BiggBossKannada Season 12ರಲ್ಲಿ ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನ ನೀವೆಲ್ಲರೂ ಕೂಡ ಪ್ರತಿದಿನ ಗಮನಿಸ್ತಾನೆ ಇದ್ದೀರಾ. ವೀಕ್ಷಕರಿಗೆ ಮನೋರಂಜನೆ ನೀಡಬೇಕಾದಂತಹ ಬಿಗ್ ಬಾಸ್ ಶೋ ವೈಯಕ್ತಿಕ ದ್ವೇಷ ಸಾಧನೆಯ ವೇದಿಕೆಯಾಗಿ ಬದಲಾಗಿರೋದು ಎಲ್ರಿಗೂ ಕೂಡ ಬೇಸರ ಮೂಡಿಸುತ್ತೆ. ಪ್ರತಿದಿನ ಅದೇ ಜಗಳ, ಅದೇ ಕೂಗಾಟ, ಅದೇ ಅರಚಾಟ ನೋಡಿ ವೀಕ್ಷಕರು ಕೂಡ ಬೇಸತ್ತು ಹೋಗಿದ್ದಾರೆ. ಒಂದಷ್ಟು ರಿಲ್ಯಾಕ್ಸ್ ಆಗೋಣ ಅಂತ ಟಿವಿ ಮುಂದೆ ಕೂತ್ರೆ ಇವರ ಜಗಳ ನೋಡೋದೇ ಆಯ್ತಪ್ಪ ಅಂತ ಸಾಕಷ್ಟು ಜನ ಬೇಸರವನ್ನ ಹೊರಹಾಕ್ತಿದ್ದಾರೆ. ಇನ್ನು ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಬಂದು 2 ದಿನ ಅಂದರೆ ಕಿಚ್ಚನ ಪಂಚಾಯತ್ ಇರ್ಬೋದು, ಹಾಗೆ super Sunday with Sudeep episode ಇರ್ಬೋದು, ಈ 2 ಎಪಿಸೋಡ್ನಲ್ಲೂ ಕೂಡ ಸ್ಪರ್ಧಿಗಳಿಗೆ ಸಾಕಷ್ಟು ಬುದ್ಧಿ ಮಾತು ಹೇಳ್ತಾರೆ, ಕ್ಲಾಸ್ ತೆಗೆದುಕೊಳ್ತಾರೆ, ಎಚ್ಚರಿಕೆಯನ್ನ ಕೊಡ್ತಾರೆ, ಒಂದಷ್ಟು ಸಲಹೆಗಳನ್ನ ಕೊಡ್ತಾರೆ. ಒಂದಷ್ಟು ಸ್ಪರ್ಧಿಗಳು ಆ ಸಲಹೆಗಳನ್ನ, ಆ ಎಚ್ಚರಿಕೆಯನ್ನ ಪಾಸಿಟಿವ್ ಆಗಿ ಸ್ವೀಕರಿಸಿ ಮುಂದೆ ತಮ್ಮ ಆಟದಲ್ಲಿ ಅಳವಡಿಕೆ ಮಾಡಿಕೊಂಡ್ರೆ, ಒಂದಷ್ಟು ಸ್ಪರ್ಧಿಗಳು ಕಿಚ್ಚ ಅತ್ತ ಹೋಗ್ತಾ ಇದ್ದಂತೆ ಅವ್ರು ಏನು ಹೇಳಿದ್ದಾರೆ ಅನ್ನೋದನ್ನೇ ಮರೆತಂತೆ ಬಿಗ್ ಬಾಸ್ ಮನೆಯಲ್ಲಿ ಆಟವನ್ನು ಮುಂದುವರಿಸ್ತಿದ್ದಾರೆ. ಅದರಲ್ಲೂ ಕೂಡ ಕೆಲವರು ವೈಯಕ್ತಿಕ ದ್ವೇಷ ಸಾಧನೆಗೆ ನಾನು ಬಿಗ್ ಬಾಸ್ ಮನೆಗೆ ಬಂದಿದ್ದೇನೆ ಅನ್ನೋ ರೀತಿ ವರ್ತನೆಯನ್ನ ತೋರಿಸ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾದವರು ಧ್ರುವಂತ್ ಅವರು. ಧ್ರುವಂತ್ ಹಾಗೂ ರಕ್ಷಿತಾ ಮಧ್ಯೆ ಏನೆಲ್ಲ ಜಗಳ ಆಗಿದೆ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಭಾಷೆಯ ವಿಚಾರಕ್ಕೆ ಸಿಕ್ಕಾಪಟ್ಟೆ ರಕ್ಷಿತಾ ಅವರನ್ನ ಆಡ್ಕೊಂಡು ಒಂದಷ್ಟು ಸುಳ್ಳು ಆರೋಪಗಳನ್ನ ಮಾಡಿದವರು ಧ್ರುವಂತ್. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಿಚ್ಚ ಸುದೀಪ್ ಅವರು ಕೂಡ ಒಂದು ಎಚ್ಚರಿಕೆಯನ್ನ ಕೊಡ್ತಾರೆ, ನಮಗೆ ರಕ್ಷಿತಾ ಕನ್ನಡ ಓಕೆ ಅಂತ. ಆದರೂ ಕೂಡ ದಡ್ಡನೋ ಅಥವಾ ಅತಿ ಬುದ್ಧಿವಂತನೋ ಗೊತ್ತಿಲ್ಲ, ಧ್ರುವಂತ್ ಅವರಿಗೆ ಈ ವಿಚಾರ ಅರ್ಥ ಆಗೋದೇ ಇಲ್ಲ. ಒಂದು ಸಲ ಎರಡು ಸಲ ಆದ್ರೆ ಓಕೆ, ಪದೇ ಪದೇ ರಕ್ಷಿತಾ ಅವರನ್ನ ವೈಯಕ್ತಿಕ ವಿಚಾರವನ್ನ ಇಟ್ಟುಕೊಂಡು ಅವರು ತುಂಬಾನೇ ಹೀಯಾಳಿಸ್ತಾ ಇದ್ದಾರೆ. ಅವರು ಕೂಡ ಒಬ್ಬ ಕಲಾವಿದನಾಗಿರೋದ್ರಿಂದಲೇ ಅವರು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ರಕ್ಷಿತಾ ಶೆಟ್ಟಿ ಕೂಡ ತಾನು ಯೂಟ್ಯೂಬ್ ಮೂಲಕ ಬಿಗ್ ಬಾಸ್ ತನಕ ಬಂದಿದ್ದಾರೆ. ಯೂಟ್ಯೂಬ್ ವಾಹಿನಿಯಲ್ಲಿ ಒಂದಷ್ಟು ವಿಡಿಯೋಗಳನ್ನು ಮಾಡಿ ತಮ್ಮದೇ ಆದಂಥ ಅಭಿಮಾನಿಗಳನ್ನು, ಫಾಲೋವರ್ಸನ್ನು ಸಂಪಾದಿಸಿ ಆ ಕಾರಣದಿಂದಲೇ ಅವರು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಇಬ್ಬರು ಕೂಡ ತಮ್ಮದೇ ರೀತಿಯಲ್ಲಿ ಕಷ್ಟಪಟ್ಟು ಮೇಲೆ ಬಂದು ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಹೀಗಿರುವಾಗ ಒಬ್ಬರನ್ನ ಇನ್ನೊಬ್ಬರು ಗೌರವಿಸಬೇಕು. ಆದರೆ ತಾನು ಮಾತ್ರ ಕಲಾವಿದ, ತಾನು ಮಾತ್ರ ಸ್ಟಾರ್, ಆಕೆ ಏನೂ ಅಲ್ಲ, ಆಕೆಗೇನೂ ಗೊತ್ತಿಲ್ಲ, ಆಕೆ ಕನ್ನಡವನ್ನೇ ಕಲ್ತಿಲ್ಲ ಅನ್ನೋ ರೀತಿಯಲ್ಲಿ ಆಕೆಗೆ ಪದೇ ಪದೇ ಅವಮಾನ ಮಾಡ್ತಾ ಇರೋದು ಧ್ರುವಂತ್ ಅವರ ಬಗ್ಗೆ ಇಷ್ಟು ದಿನ ವೀಕ್ಷಕರಿಗಿದ್ದಂಥ ಅಭಿಪ್ರಾಯವನ್ನೇ ಚೇಂಜ್ ಮಾಡಿಬಿಟ್ಟಿದೆ. ಮೊನ್ನೆ ಕಿಚ್ಚನ ಸುದೀಪ್ ಅವರ ಮುಂದೆ ಏನೆಲ್ಲ ಆಯಿತು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಹಾಗಾಗಿ ಈಗೆಲ್ಲ ಬೆಳವಣಿಗೆಗಳಾದ ಬಳಿಕ ಧ್ರುವಂತ್ ಅವರು ಬದಲಾಗಿರ್ತಾರೆ, ಮತ್ತೆ ಅವರು ಈ ರೀತಿ ಮಾಡೋದಿಲ್ಲ ಅಂತ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಆದರೆ ನಾಯಿ ಬಾಲ ಡೊಂಕೆ ಅನ್ನೋ ಹಾಗೆ ಧ್ರುವಂತ್ ಅವರು ಮತ್ತೆ ತಮ್ಮ ಹಳೆ ಚಾಳಿಯನ್ನ ಮುಂದುವರಿಸಿದ್ದಾರೆ.
ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ಅವರನ್ನ ಮತ್ತೆ ಹೀಯಾಳಿಸಿದ್ದಾರೆ. ಅದು ಬಕೆಟ್ ಗ್ಯಾಂಗ್ನ ಮುಂದೆ, ಅಶ್ವಿನಿ ಹಾಗೂ ಜಾಹ್ನವಿ ಅವರ ಮುಂದೆ ಮತ್ತೆ ರಕ್ಷಿತಾ ಅವರ ಭಾಷೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರನ್ನ ಹೀಯಾಳಿಸಿದ್ದಾರೆ, ಅಪಮಾನ ಮಾಡಿದ್ದಾರೆ. ಜೊತೆಗೆ ಅವರ ವ್ಯೂವರ್ಸ್ ಅನ್ನ ಕೂಡ ಅವಮಾನಿಸಿದ್ದಾರೆ. ಗಾರ್ಡನ್ ಏರಿಯಾದಲ್ಲಿ ಕುಳಿತಿದ್ದಂಥ ಅಶ್ವಿನಿ, ಈ ಮನೆಯಲ್ಲಿ ನಾವು 3 ಜನ ಮಾತ್ರ ವೆರಿ ಸ್ಟ್ರಾಂಗ್, ಮೆಂಟಲಿ ಇರಬಹುದು, ಫಿಸಿಕಲಿ ಇರಬಹುದು ಅನ್ನೋ ಡೈಲಾಗನ್ನು ಹೊಡಿತಾರೆ. ನೆಕ್ಸ್ಟ್ ಏನೇ ಟಾರ್ಗೆಟ್ ಆದರೂ ಅವರದ್ರಲ್ಲಿ ಆಗಬೇಕು, ಯಾಕಂದರೆ ಅಲ್ಲಿ ಗಟ್ಟಿ ಕಾಳುಗಳಿಲ್ಲ, ನಾವು ಟಾರ್ಗೆಟ್ ಆಗಲ್ಲ ಅನ್ನೋ ರೀತಿಯಲ್ಲಿ ಮಾತನ್ನು ಆರಂಭಿಸ್ತಾರೆ. ಆಗ ಜಾಹ್ನವಿ, ಒಬ್ಬ ವ್ಯಕ್ತಿಯನ್ನ ಇಬ್ಬರು ನಾಮಿನೇಟ್ ಮಾಡಿದ್ರೆ ಮಾತ್ರ ಅವರು ನಾಮಿನೇಷನ್ನಲ್ಲಿ ಇರ್ತಾರೆ. ನಾನೊಬ್ಬರನ್ನ ನಾಮಿನೇಟ್ ಮಾಡಿ ನೀವು ಮತ್ತೊಬ್ಬರನ್ನ ನಾಮಿನೇಟ್ ಮಾಡಿದ್ರೆ ನಾಮಿನೇಷನ್ನಲ್ಲಿ ಅವರು ಇರಲ್ಲ ಅನ್ನೋ ವಿಚಾರವನ್ನು ಹೇಳ್ತಾರೆ. ಅವರಲ್ಲಿ 11 ಜನ ಇದ್ದಾರಲ್ವಾ, ಅದರಲ್ಲಿ ಕೆಲವರು ರಕ್ಷಿತಾ ಅವರನ್ನ ನಾಮಿನೇಟ್ ಮಾಡ್ತಾರೆ, ಉಳಿದವರ ಬಾಣ ನಮ್ಮ ಕಡೆ ಬರುತ್ತೆ, ಎಚ್ಚರವಾಗಿರಬೇಕು ಅಂತ ಜಾಹ್ನವಿ ಅಶ್ವಿನಿ ಬಳಿ ಹೇಳ್ತಾರೆ. ಆಗ ಧ್ರುವ್ ರಕ್ಷಿತಾ ಅವರ ವಿಚಾರವನ್ನ ಪ್ರಸ್ತಾಪ ಮಾಡಿ, ರಕ್ಷಿತಾಗೆ ಬೇರೆ ಯಾರೂ ಕೂಡ ಈಗ ಗತಿ ಇಲ್ಲ, ಅವರು ಉಗಿದ್ರೂ ಕೂಡ ಅವರ ಜೊತೆನೇ ಅವಳು ಇರಬೇಕು, ಚಾಕು ಬರೀ ಬೋರ್ಡ್ಗಲ್ಲ, ನಿಜವಾಗ್ಲೂ ತಲೆಗೆ ಹಾಕಿದ್ರೂ ಕೂಡ ಆಕೆ ಅಲ್ಲೇ ಇರಬೇಕು, ಈಗ ಅವರನ್ನ ಓಲೈಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾಳೆ, ಆಕೆ ಜೆನ್ಯೂನ್ ಅಲ್ಲ ಅಂತ ಧ್ರುವಂತ್ ರಕ್ಷಿತಾ ಮೇಲೆ ಮತ್ತೆ ಒಂದಷ್ಟು ಮಾತುಗಳನ್ನ ಆಡ್ತಾರೆ. ಈ ಸಂದರ್ಭದಲ್ಲಿ ಜಾಹ್ನವಿ, ನಿನ್ನೆ 6 ಜನ ಚಾಕು ಹಾಕಿದ್ರೂ ಕೂಡ ನೋಡಿ ಅವ್ರ ಜೊತೆ ಎಷ್ಟು ಚೆನ್ನಾಗಿದ್ದಾಳೆ ಅಂತ ವ್ಯಂಗ್ಯ ಮಾಡ್ತಾರೆ. ಈ ಸಂದರ್ಭದಲ್ಲಿ ಧ್ರುವಂತ್, 6 ತಿಂಗಳಲ್ಲಿ ಕನ್ನಡ ಯೂಟ್ಯೂಬ್ ಚಾನೆಲ್ ಮಾಡಿ ಬಿಗ್ ಬಾಸ್ ಮನೆಗೆ ಬಂದೆ ಅಂತ ಅವಳು ಹೇಳಿದ್ಲು. ಅವಳು ಆ ರೀತಿ ನಿನ್ನೆ ಮಾತನಾಡಿ ಅವಳ ಆಡಿಯನ್ಸ್ ನನ್ನ ಕಡೆಗೆ ಬರುವ ಹಾಗೆ ಮಾಡಿದ್ಲು ಅಂತ ಡೈಲಾಗನ್ನು ಹೊಡಿತಾರೆ. ಆಗ ಅಶ್ವಿನಿ, ಅಲ್ಲ ಅವಳು ಏನು ಕಂಟೆಂಟ್ ಮಾಡ್ತಾಳೆ ಅವಳ ಯೂಟ್ಯೂಬ್ನಲ್ಲಿ ಅಂತ ಧ್ರುವ್ ಬಳಿ ಕೇಳ್ತಾರೆ. ಆವಾಗ ಧ್ರುವ್, ಕಂಟೆಂಟ್ ಏನಿಲ್ಲ, ಎಂತ ಗೊತ್ತುಂಟ ಗೈಸ್ ಅಂತ ಮಾತಾಡ್ತಾಳೆ ಅಂತ ಮತ್ತೆ ಆಕೆಯನ್ನ ಅಪಹಾಸ್ಯ ಮಾಡ್ತಾರೆ. ಆಗ ಜಾಹ್ನವಿ, ನಾವು ಚೆನ್ನಾಗಿದ್ದೇವೆ, ಮುದ್ದಾಗಿದ್ದೀವಿ ಅಂತ ಡೈಲಾಗ್ ಹೊಡಿತಾಳೆ ಅನ್ನೋ ರೀತಿಯಲ್ಲಿ ಆಕೆಯನ್ನ ಇಮಿಟೇಟ್ ಮಾಡ್ತಾರೆ. ಆಗ ಧ್ರುವ್, ದೊಡ್ಡವರು ಮಕ್ಕಳ ಥರ ಮಾಡಿದ್ರೆ ಹೇಗಿರತ್ತೆ ಆ ರೀತಿ ಅವಳು ಮಾಡ್ತಾಳೆ, ಏನಿದು ವಿಚಿತ್ರ ಆಡ್ತಾಳೆ ಅಂತ ಅವಳನ್ನ ಜನ ನೋಡ್ತಾರೆ, ಹಾಗಾಗಿ ಆಕೆಗೆ ವ್ಯೂಸ್ ಬರುತ್ತೆ. ಆದರೆ ಆಕೆ ಅದನ್ನ ತಪ್ಪಾಗಿ ತಿಳ್ಕೊಂಡಿದ್ದಾಳೆ, ನನಗೆ ಫಾಲೋವರ್ಸ್ ಇದ್ದಾರೆ, ಆ ರೀತಿ ತಪ್ಪು ಕಲ್ಪನೆಯಲ್ಲಿದ್ದಾಳೆ ಅಂತ ನಗ್ತಾರೆ ಧ್ರುವ್. ಸುದೀಪ್ ಸರ್ ಮೊನ್ನೊಂದು ಮಾತು ಹೇಳ್ತಾರೆ, ಯಾರಾದರೂ ಅದ್ಭುತವಾಗಿ ಭಾಷಣವನ್ನ ಮಾಡ್ತಾ ಇದ್ರೆ ಆವಾಗ ಕೂಡ ಚಪ್ಪಾಳೆ ಹಾಕ್ತಾರೆ, ಹಾಗೆ ಯಾರಾದರೂ ತುಂಬ ಕೆಟ್ಟದಾಗಿ ಭಾಷಣವನ್ನ ಮಾಡ್ತಾ ಇದ್ರೆ ಈ ಭಾಷಣವನ್ನು ನಿಲ್ಲಿಸಿ ಅನ್ನೋ ಕಾರಣಕ್ಕೂ ಕೂಡ ಚಪ್ಪಾಳೆಯನ್ನು ತಟ್ತಾರೆ. ಆದರೆ ರಕ್ಷಿತಾ ಅವರದ್ದು ಸೆಕೆಂಡ್ ರೀತಿಯಾದಂಥ ಭಾಷಣ, ಆದರೆ ಅದನ್ನೇ ಆಕೆ ತಾನು ಒಳ್ಳೆಯದೇ ಮಾಡ್ತಾ ಇದ್ದೀನಿ ಅನ್ನೋ ರೀತಿ ವರ್ತಿಸ್ತಿದ್ದಾಳೆ ಅಂತ ಧ್ರುವಂತ್ ಆಕೆಗೆ ಒಂದಷ್ಟು ಹೀಯಾಳಿಸುವಂಥ ಕೆಲಸವನ್ನ ಮಾಡ್ತಾರೆ. ಇಷ್ಟಕ್ಕೆ ನಿಲ್ಲೋದಿಲ್ಲ. ನಿನ್ನೆಯ ಲೈವ್ ಎಪಿಸೋಡ್ನಲ್ಲಿ ಗಮನಿಸಿದ್ರೆ ಮತ್ತೆ ಧ್ರುವಂತ್ ಅವರು ತುಂಬ ಕೆಟ್ಟದಾಗಿ ರಕ್ಷಿತಾ ಜೊತೆ ನಡ್ಕೊಳ್ತಾರೆ. ಕ್ಯಾಪ್ಟನ್ ರಘು ಅವರು ಯಾರೆಲ್ಲ ಮೈಕನ್ನು ಸರಿಯಾಗಿ ಧರಿಸೋದಿಲ್ವೋ ಅವರಿಗೆ ಪನಿಷ್ಮೆಂಟ್ ಒಂದನ್ನು ಕೊಟ್ಟಿರ್ತಾರೆ. ಅದರಂತೆ ಯಾರಾದರೂ ತಪ್ಪಾಗಿ ಮೈಕನ್ನು ಧರಿಸಿದ್ರೆ ಅಂಥವರು ಹೋಗಿ ಎಲ್ಲರ ಬಳಿ ವೈಯಕ್ತಿಕವಾಗಿ ಕ್ಷಮೆಯನ್ನ ಕೇಳಬೇಕು. ಹೀಗಿರುವಾಗ ರಕ್ಷಿತಾ ಅವರ ಮೈಕ್ ಹಿಂದಕ್ಕೆ ಹೋಗಿರುತ್ತೆ. ಬಿಗ್ ಬಾಸ್ ಹೇಳ್ತಾರೆ, ಮೈಕ್ ಸರಿಯಾಗಿ ಧರಿಸಿಕೊಳ್ಳಿ ರಕ್ಷಿತಾ ಅಂತ. ಅವಾಗ ರಘು ಅವರು ಪನಿಷ್ಮೆಂಟ್ ಮೊದಲೇ ಹೇಳಿದಂತೆ ಕೊಡ್ತಾರೆ. ಪ್ರತಿಯೊಬ್ಬರ ಬಳಿ ಹೋಗಿ ರಕ್ಷಿತಾ ಕ್ಷಮೆಯನ್ನ ಕೇಳಬೇಕು. ಅದರಂತೆ ರಕ್ಷಿತಾ ಅಶ್ವಿನಿ ಬಳಿ ಹೋಗ್ತಾರೆ, ಜಾನ್ವಿ ಬಳಿ ಹೋಗ್ತಾರೆ. ಅವರು ಕೂಡ ಒಂದಷ್ಟು ಸ್ವಲ್ಪ ಹೊತ್ತು ಆಟ ಆಡಿಸ್ತಾರೆ. ಎಲ್ಲರ ಬಳಿ ಕ್ಷಮೆಯನ್ನ ಕೇಳಿದ ಬಳಿಕ ಧ್ರುವಂತ್ ಅವರ ಬಳಿ ಹೋಗ್ತಾರೆ. ಧ್ರುವಂತ್ ಸರ್, ಧ್ರುವಂತ್ ಸರ್ ಅಂತ ರಕ್ಷಿತಾ ಕರೆದಾಗ ಎಲ್ಲೋ ನೊಣ ಹಾರ್ತಾ ಇದೆ, ಸ್ಪ್ರೇ ಹೊಡೆಯೋಣ ಅನ್ನೋ ರೀತಿ ಸ್ಪ್ರೇ ಕೈಯಲ್ಲಿರುತ್ತೆ, ಅದನ್ನು ಹೊಡಿತಾರೆ. ರಕ್ಷಿತಾ ಒಂದು ನೊಣಕ್ಕೆ ಸಮಾನ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. 2-3 ಸಲ ಆಕೆ ಕ್ಷಮೆಯನ್ನ ಕೇಳ್ತಾರೆ. ಆಗ ನನಗೆ ಕೇಳಿಸಿಲ್ಲ, ನೊಣ ಹಾರ್ತಾ ಇದೆ ಅನ್ನೋ ರೀತಿ ಮಾತುಗಳನ್ನು ಆಡ್ತಾರೆ. ಕೊನೆಗೆ ರಘು ಅವರು ಹೇಳ್ತಾರೆ, ಅವರು 2 ಸಲ ಕ್ಷಮೆಯನ್ನ ಕೇಳಿದ್ದಾರೆ ಅಂತ ಹೇಳಿ ರಕ್ಷಿತಾ ಅವರನ್ನ ಕಳಿಸ್ತಾರೆ. ತುಂಬ ಕೆಟ್ಟದಾಗಿ ನಡ್ಕೊಳ್ತಾರೆ ಧ್ರುವಂತ್ ಅವರು ಆ ಸಂದರ್ಭದಲ್ಲಿ. ಹೋಗ್ಲಿ ಬಿಡಿ ಅಂತ ಹೇಳಿದ್ರು ಕೂಡ ನನಗೆ ಕೇಳಿಲ್ಲ ಅಂತ ಒಂದು ವಿಚಿತ್ರ ವರ್ತನೆಯನ್ನ ತೋರಿಸ್ತಾರೆ. ಅಲ್ಲೇ ತನ್ನ ವ್ಯಕ್ತಿತ್ವ ಏನು ಅನ್ನೋದನ್ನ ವೀಕ್ಷಕರಿಗೆ ಧ್ರುವಂತ್ ಅವರು ತೋರಿಸಿದಂತಿತ್ತು. ಒಟ್ನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಆಟವನ್ನ ಆಡಬೇಕಾದಂಥ ಧ್ರುವಂತ್ ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡೋದ್ರಲ್ಲೇ ಕಳೆದು ಹೋಗಿದ್ದಾರೆ. ಬಕೆಟ್ ಗ್ಯಾಂಗ್ನಲ್ಲಿ ಸದ್ಯಕ್ಕೆ ಸಕ್ರಿಯ ಸದಸ್ಯರಾಗಿರುವಂತಹ ಧ್ರುವಂತ್ ಅವರು ಇನ್ನೂ ಕೂಡ ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಮುಂದಿನ ವಾರ ಅವರೇ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಬೇಕಾದಂಥ ಪರಿಸ್ಥಿತಿ ಬರಬಹುದು. ಯಾಕಂದ್ರೆ ಬಕೆಟ್ ಗ್ಯಾಂಗ್ನ ಸದಸ್ಯರಾಗಿದ್ದಂತಹ ಕಾಕ್ರೋಚ್ ಸುಧಿ ಅವರು ಅಶ್ವಿನಿ, ಜಾನ್ವಿ ಅವರ ಹಿಂದೆ ಮೇಡಮ್ ಮೇಡಮ್ ಅನ್ನೋದನ್ನ ಹೇಳ್ತಾ ಸುತ್ತುತ್ತಾ ತಮ್ಮ ರಿಯಲ್ ಆಟವನ್ನೇ ಮರೆತು ಹೋಗಿದ್ರು. ಕೊನೆಗೆ ಅದರ ಫಲವಾಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರಬೇಕಾಯಿತು. ಇದೇ ರೀತಿಯಾದಂತಹ ಆಟವನ್ನ ಧ್ರುವಂತ್ ಅವರು ಕೂಡ ಮುಂದುವರಿಸಿದ್ರೆ ಮುಂದಿನ ದಿನಗಳಲ್ಲಿ ಧ್ರುವಂತ್ ಅವರಿಗೂ ಕೂಡ ಇದೇ ಗತಿ ಬರುತ್ತೆ ಅನ್ನೋದು ವೀಕ್ಷಕರ ಅಭಿಪ್ರಾಯ.